So hi everyone, this is meghana. So last ವಿಡಿಯೋದಲ್ಲಿ ಕೆಲವೊಂದು ನನ್ನ ಒಂದು 9 ವರ್ಷದ ವರ್ಕ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ದೆ. ಸೊ ಅದ್ರ ಜೊತೆಗೆ ಇನ್ನೊಂದು ಹೊಸ ಒಂದು ಅನುಭವಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಒಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಒಂದು ವಿದ್ಯೆ, ಬುದ್ಧಿ, ಅದ್ರ ಜೊತೆಗೆ ಒಂದು ಜಾಬ್. ಸೊ ಎಲ್ಲಾದರೂ ಒಂದೇ ಕಡೆ ಸಿಗುವಂಥದ್ದನ್ನ ನೋಡಿದ್ದೀರಾ? ಸೊ ಸಾಧ್ಯನೇ ಇಲ್ಲ. ಅದು ಮೂರು ಕೂಡ ಒಂದೇ ಹತ್ರ ಸಿಗ್ತಾ ಇದೆ ಅಂತಂದರೆ ಅದು Voogle ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಒಂದು 9 ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಾನು ಕೂಡ ಒಬ್ಬ ಸ್ಟೂಡೆಂಟ್ ಆಗಿದೆ, ಒಂದು ಸಂಸ್ಥೆಯಲ್ಲೇ ಕಲಿತು, ಸೊ ಇದೇ ಒಂದು ಸಂಸ್ಥೆಯಲ್ಲಿ ಟ್ರೈನಿಂಗ್ನ ತಗೊಂಡು ಇವತ್ತು 9 ವರ್ಷದಿಂದ as a spoken English teacher ಆಗಿ ಒಂದು ಸಂಸ್ಥೆಯಲ್ಲಿ ನಾನು ವರ್ಕ್ನ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ತುಂಬಾ ಖುಷಿಯಾಗಿದ್ದೀನಿ. ಸೊ ಯಾಕಪ್ಪ ಅಂತಂದರೆ, ನಾನು ಕೂಡ ಈ ಒಂದು ಸಂಸ್ಥೆ ಬೆಳೀಲಿ ಅನ್ನೋದಕ್ಕೋಸ್ಕರ 24x7 ವರ್ಕ್ನ ಮಾಡಿಕೊಂಡು, ಸೊ ಒಂದು ತನು ಮನ ಧನ ಒಂದು ಈ ಒಂದು ಸಂಸ್ಥೆಗೋಸ್ಕರನೇ ಮೀಸಲಿಟ್ಟು, ಸೊ ಇವತ್ತು ಒಂದು ನಿಮ್ಗೆ ಗೊತ್ತಿರೋ ಪ್ರಕಾರ ಈ ಒಂದು ಸಂಸ್ಥೆಯಲ್ಲಿ 1 ಲಕ್ಷ ಜನ ಅದ್ರ ಮೇಲೇನೂ ಕಲ್ತಿದ್ದಾರೆ. ಸೊ ಆ ಒಂದು ವಿದ್ಯೆಗೋಸ್ಕರ ನನ್ನ ಒಂದು ಇನ್ವೆಸ್ಟ್ಮೆಂಟ್ ಇದೆ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಸೊ ಅದೇ ರೀತಿ ನನ್ನ ಒಂದು 9 ವರ್ಷದ ಎಕ್ಸ್ಪೀರಿಯನ್ಸನ್ನು ತುಂಬಾ ಇದೆ. ಅದಕ್ಕೋಸ್ಕರ ಇನ್ನೊಂದು ಹೊಸ ಎಕ್ಸೈಟಿಂಗ್ ಮ್ಯಾಟ್ರ್ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರಿ. So thank you so much.